ಅಲ್ಲ ಕನ್ಕುಲ, ಸಂಜೆ ಗಂಟೆ ಕೋಣೆಲೆ ಕುತ್ಕೊಂಡಿರ್ತಿದ್ಯಲ್ಲ, ಹುಸಿ ಆಚೆ ಓಡಾಡು, ಹುಸಿ ಗಾಳಿ ಗೀಳಿ ಬೆಳಕು ನೋಡು. ಸಂಜೆ ಗಂಟೆ ಕೋಣೆಲೆ ನೋಡಿದಾಗೆಲ್ಲ ಒಬ್ರು ಇಲ್ಲೇ ಇರ್ತಿದ್ಯಲ್ಲ, ಬಂದಿ ಹುಸಿ ಬಿಸಿ ಬಿಸಿಲಲ್ಲಿ ಓಡಾಡ್ಕೊಂಡು ಅಚ್ಚುಕಟ್ಟಾಗಿರೋದ್ ಕಲಿ. ಬಾ ಒಟ್ಟಿಗೆ ಹೇಳಿನಿ, ಹಾಂ ಬಾ ಒಟ್ಟಿಗೆ ಅಂತ ಬಂದಿವಿಲ್ಲ ಏನೂ ಇಲ್ಲ, ಇಲ್ಲೇ ಕೋಣೆಲೆ ಸುಮ್ ಕೂತಿದ್ಯಲ್ಲ, ಬಾ ಹೋಗಕತ್ತದ ಅಟ್ಟಿಗೆ. ಅಡ್ಗೆ ಮಾಡ್ತೀನಿ ನಾನು, ನಾನು ಹೊಲ್ಗಿಲ್ ಕೊಯ್ಕೆಲಾಕತ್ತೆ ಬಾಯ್ಲಿ, ಏನು ಹತ್ಕೇನು ಹೊಲಗಿಲ್ ಕೊಯ್ತದಂತೆ, ಆಮೇಲೆ ಅವ್ವನು ಒಂದೊಂದ್ಸಲ ಹೋಯ್ತದೆ, ಬಾ ನಾನು ಒಯ್ಕಿಲ್ಲ ಅಟ್ಟಿಗೆ ಉಸರ ಗಂಟ ಆಮೇಲೆ ಬರುವಂತೆ.
ಅಯ್ಯೋ ಬಿಡತ್ತೆ, ಏನೋ ಸ್ವಲ್ಪ ದಿವಸ ನಾನು ಹೊಲಕ್ಕೆ ಹೋಯ್ತೀನಿ ಕತೆ, ಏನು ತಲೆಗೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ ಬಿಡಿ. ಸುಮ್ಮನೆ ಅಲ್ಲಿಗೆ ಬರೀ ಇನ್ನೊಂದ್ಸಲ ಏನು ಮಾಡೋಕ್ಕೆ ಉಸ್ಕಿ ಸರ್ ಬರ್ತೀನಿ, ಬೇಕಾದ್ರೆ ಬಂದ್ಬಿಟ್ಟು ಹೊಂಟೋಯ್ತೀನಿ. ನೀನು ನೋಡಿದ್ರೆ ಅಲ್ಲೇ ಉಳ್ಕೊಂತ ಕೂತಿದ್ದಿಲ್ಲ. ಏ ಇಲ್ಲ ಕತೆ, ಇನ್ನೊಂದು ದಿವಸ ಬರ್ತೀನಂತೆ. ಹ್ಞೂ ಸರಿ ಕಣತೆ, ನಿನ್ನ ಮಾಂಗಲ್ಯ ಸರ ಏನು ಮಾಡೋಕ್ಕೆ ಮಡ್ಬಿಡಕ್ಕೆ ಹೋಗಿದ್ದೆ ನೀನು? ನೀನು ನೋಡ್ರೆ ಕರಿಮಣಿ ಹಾಕ ಕೂತಿದ್ದಿ ಸುಮ್ಮನೆ. ಏನಾರು ಬೇರೆ ಏನಾರು ಮಾಡ್ಬೋದಾಗಿತ್ತು ತಾನೇ? ಕರಿಮಣಿ ಸರನೇ ಮಡ್ಬೇಕಾಯ್ತಾ? ಮಾಲಂತ ಒಂದು ಜೊತೆ ವಾಲ, ಒಂದು ಎರಡು ಜೊತೆ ವಾಲ ಇದ್ವಲ್ಲ, ಅವನೇ ಇಸ್ಕೊಂಬಡ್ಗಿವ್ರಿ.
ಅಯ್ಯೋ ಅವೆಲ್ಲ ಮಡಗ್ಬಿಟ್ಟು ದುಡ್ಡು ಸಾಕಾಗ್ದೇ ಇದು ಮಡಗಿರೋದು. ಸಿಕ್ಕಿಲ್ಲಕಂತ ತಕೋ, ಏನಾರು ಆದಾಗ ಬಿಡ್ಸ್ಕೊತೀನಿ. ಅದಕ್ಕೇನು ಮಾಡೋಕ್ಕೆ ಹಂಗೆ ಅಡಿಗೆ ನೀನು ಬಿಡ್ಸ್ಕೊತೀನಿ ಬಿಡು.
ತಲೆ ಕೆಡ್ಸ್ಕೊಬಿಡಿ ಬಿಡಿ, ಎಲ್ಲಾರು ಏನಾರು ಹೊಲ್ಗಿಲ್ಕೆ ಏನಾರು ಹಾಕ್ತೀನಿ, ಆದರೆ ಆದಷ್ಟು ಜಲ್ದಿ ಬಿಡಿಸ್ಕೊಟ್ಟನಂತೆ.
ಅಯ್ಯೋ ಏನು ತಲೆ ಕೆಡ್ಸ್ಕೊಬೇಡ ಬಿಡು, ಅದಕ್ಕೆ ತಲೆ ಏನು ಕೆಡ್ಸ್ಕೊಬೇಡ. ಆದರೆ ಕೊಡು, ಆಗಲಿಲ್ಲ ಅಂದರೆ ಬೇಡ. ಯಾರು ಕೇಳೋರಿದ್ದರು ನಿನ್ನ? ನಿಮ್ಮ ಮಾವ ಏನೋ ಭತ್ತ ಹಾಕೋದಲ್ಲ, ಏನಾರು ಬತ್ಕಿತ್ತದಲ್ಲ, ಆದರೆ ಬಿಡ್ಸ್ಕೊತೀನಂತೆ. ಏನಾರು ತೆಂಗಿನಕಾಯಿ ಅವೆಲ್ಲವೂ ಮಾರಾಗವೆ, ಅವನ್ನೆಲ್ಲ ಮಾರ್ಬಿಟ್ಟು ಆದರೆ ಇನ್ನೊಂದಷ್ಟು ದುಡ್ಡು ಮೇಲೆ ಏರಾಕೊಂಡು ಹೆಂಗಾರು ಬಿಡ್ಸ್ಕೊತೀನಂತೆ. ತಲೆ ಕೆಡ್ಸ್ಕೊಬೇಡ ಅದಕ್ಕೆಲ್ಲವ, ನೀನು ಅಚ್ಚುಕಟ್ಟಾಗಿರೋದು ಕಲಿ. ಮತ್ತು ಇನ್ನೇನಂತಿದ್ದು ಅಪ್ಪ?
ಏನಂದತೆ, ಸಣ್ಣ ಆಗ್ಬಿಟ್ಟದೆ ಅಪ್ಪ ಯಾಕೋ ಕಣೆ, ಭಾರಿ ಸಣ್ಣ ಆಗ್ಬಿಟ್ಟದೆ ಅಪ್ಪಂಗೆ, ಭಾರಿ ಧನ್ಯ ಆಗ್ಬಿಟ್ಟದೆ. ಹೊಸ ಎತ್ತು ಎಲ್ಲನೂ ಒಂದೇ ನೋಡ್ಕೋಬೇಕಲ್ಲ.
ಉಂಕನ್ಕುಳ್ಳೆ ಅಣ್ಣನೇ ಎಲ್ಲನೂ ನೋಡ್ಕೋಬೇಕಲ್ಲ, ಅದಕ್ಕೆ ಅವನು ಹೊಸ ಸಣ್ಣ ಆಗ್ಬಿಟ್ಟಾನೆ. ಆಮೇಲೆ ನೀನು ಬೇರೆ ಹುಷಾರಿರ್ತಿಲ್ವಲ್ಲ, ಅದು ಬೇರೆ ಯೋಚನೆ ಮಾಡ್ಬಿಟ್ಟ. ಅದಕ್ಕೆ ಹಿಂಗೆ ಆಗೋಗತ್ತೆ ಕತೆ, ತಲೆ ಕೆಡ್ಸ್ಕೊಬೇಡ, ಸರಿ ಆಯ್ತಾನೆ. ಜಲ್ದಿ ನೀನು ಹುಷಾರಾಗು. ಒಟ್ಟಿಗೆ ಏನು ಮಾಡಿದ್ಲವ್ವ?
ಏ, ಅಮ್ಮ ಇದು ಮಾಡಿತ್ತು, ಇಡ್ಲಿ ಮಾಡಿತ್ತು, ಬಾ ತಿನ್ನು ಬಾ.
ಏ ಏನು ಬೇಡಕಂತಕೋ, ಇಡ್ಲೂ ಬೇಡ ಏನು ಬೇಡಕತೆ. ಎಲ್ಲ ಮಾಲ
ನೀರು ಇಕ್ಕತ್ತೆ ಕಣತೆ.
ನೀರು ಕತೆ ದಡ, ಅದಕ್ಕೆ ಕಾಣಲಿಲ್ಲ. ಪಾರತೇನೋ ಅಲ್ಲೇ ಮನ್ಗಿದ್ಲು ಮಗಿನ ಕಟ್ಕೊಂಡು. ನೋಡಿದೆ, ಏಳ್ಸಕ್ಕೆ ಹೋಗ್ಲಿಲ್ಲ, ಮನ್ಗೊಳಲ್ಲ ಅನ್ಕೊ ಬಂದೆ. ಏನೋ ಅದಕ್ಕೆ ನೋಡಿದೆ ಅಲ್ಲಿ ಇತ್ತಿತ್ತಿಲ್ಲ, ಅವ್ವನೂ ಇತ್ತಿತ್ತಿಲ್ಲ. ಸರಿ ಕತೆ, ಇನ್ನೇನು ಬಾಟಿಗೂ ಸರಿ ಬರು ಬಾ, ಬಂದ್ಬಿಟ್ಟು ವಾಪಸ್ಸಾರು ಹೋಗುವೆ ಬಾ.
ಹಾಂ ಸರಿ ಕತೆ ಬಿಡತ್ತೆ, ನೀರು ಇಕ್ಕ ಬರ್ತೀನಿ. ರವಿ ಏನು ಮಾಡ್ತಿದ್ದಾನು? ಮಾವ ಮಾವ ಎಲ್ಲೋಯ್ತು?
ಏ ನಿಮ್ಮ ಮಾವನು ಹೊಲ್ಕ್ ಹೋಗೋದೆ, ರವಿನೂ ಈಗ ಊಟ ಏನೋ ಮಾಡ್ತಿದ್ದಾನೇನೋ, ಅವನು ಹೊಲ್ಕ್ ಹೋಗ್ಬೇಕು.
ಇನ್ನು ಸೀತಾ ಚೆನ್ನಾಗಿದ್ದತೆ?
ಹ್ಞೂ ಚೆನ್ನಾಗವಳೆ.
ಗಿರ್ಜೆ ಯಾವಾಗ ಬಂದೆ ನೀನು?
ಏ ಬಾಯಿಗೊಂದು ಸ್ವಲ್ಪ ಹೊತ್ತಲ್ಲಿ ಬಂದೆ ಕತೆ.
ಒಟ್ಕೊಂಡಮ್ಮ?
ಏ ಇಲ್ಲ ಕತೆ, ಆಮೇಲೆ ಉಣ್ತೀನಿ. ಗಿರ್ಜೆ ಬಾ ಪಟ್ಕೊಂಡು ಬೈಲಿ.
ಏ ಬೇಡ ಕಣೆ ಬಾ, ಏನು ಬೇಡ ಕತೆ, ಅಲ್ಲೇ ಮಾಡೀವ್ನಿ. ಕುಳ್ಳುನ ಕರೆದ್ರೆ ಬರೋಕೆ ಇಲ್ವಲ್ಲ, ಯಾಕೆ ಹೋಗ್ಬೇಡ ಅಂದಿದ್ದೀಯ?
ಅಯ್ಯೋ ನಾನು ಯಾಕ ನಾನು ಅವನಿನಲ್ಲಿನ ನಾನೇನು ಒಂದಿಲ್ಲ ಕತೆ, ಆ, ಇಲ್ಲೇ ಇರ್ತಾನೆ ಕಂತಕೋ.
ಅಲ್ಲ ಅಲ್ಲಿಗೆ ಬಂದು ಚಂದ ಬಾ, ಅಲ್ಲಿ ಬರ್ತಾನೆ, ಇಲ್ಲಿ ನೋಡ್ಕೊಳ್ಳೋರಿಲ್ವಾ, ನಾನಿಲ್ವಾ, ಹಾಂ ಲಕ್ಷ್ಮಿ ಇಲ್ವಾ, ನೋಡ್ಕೊತೀವಿ ಅಂತ ತಲೆ ಕೆಡ್ಸ್ಕೊಬೇಡ. ಆಮೇಲೆ ಹುಷಾರಾಗವನಲ್ಲ, ಹುಷಾರಾದ್ಮೇಲೆ ಆಮೇಲೆ ಬರ್ತಾನೆ ಕತ್ಬಿಡು. ಲೋ ಕುಳ ಹಂಗೆ ಹೋಗ್ಬಿಟ್ಟು ತಿರ್ಗಾಡ್ಕೊಂಡು ಬಂದ್ಬಿಡು ಆಯ್ತಾ? ಬಾಬಾ ಅಂತ ಆಗ್ಲದ ಹಿಂಸೆ ಮಾಡ್ತಾ ಕೂತವಳೆ, ಒಂದ್ಸಲ ಹೋಗಿದ್ದಂಗೆ ಬಂದ್ಬಿಡು.
ಹಾಂ ಸರಿ ಕತ್ ಬಿಡಮ್ಮ, ಹೋಗಿದ್ದು ಬರ್ತೀವಿ ಅಂತೆ.
ಸೀತನು ಕರ್ಕ ಬರುವೆ ಹೊಟ್ಟಿ ತವಿದ್ಲು ಕಣವ. ಏನ್ ಗಿರಿಜ ಗಂಡ ಹೆಡ್ತಾರೆ ಇಬ್ರುವೆ ಹಂಗೆ ಜಗಳ ಮಾಡ್ಕೊಂಡು ಮುನ್ಸ್ಕೊ ಕೂತಿದ್ರಲ್ಲ. ಅಯ್ಯೋ ಏನೋ ಜಗಳ ಮಾಡ್ಕೊಂಡವ್ರೆ ಕತೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊ ಕೂತ್ಕೊಳಕ್ಕಾಗದ. ನಾನು ಹೇಳ್ನಿಲ್ಲಕಂತಕೋ, ಇವ ಜಗಳ ಆಡ್ಕೊಂಡ್ರೆ ನಾಲ್ಕು ಸರಿ ಆಯ್ತಾರೆ. ಅಲ್ಲ ಕೇಳ್ಬೇಕು ತಾನೇ ಏನು ಎತ್ತ ಅಂತ ಕೇಳ್ದಾನೆ ಅವ್ರ ಪಡ್ಕೊಟ್ ಬಿಟ್ಬಿಟ್ರೆ. ಅವಳಂತೂ ಸೀತಾ ಅಂತೂ ಕೋಪ ಮಾಡ್ಕೊಬಿಟ್ಟವಳೆ, ಅನಿಕ ಹೊಣೆಯ ಮಾತಾಡ್ತಾನೆ ಇಲ್ಲ. ರವಿ ನಂಗೆ ಚಡಿ ಹೇಳ್ತಾನೆ, ಆ ಸೀತನ್ವೇ ಹೇಳ್ತಾಳೆ, ಅವಳು ಇವಳ ಮೇಲೆ ಇವಳು ಅವಳ ಮೇಲೆ ಹೇಳ್ತಾ ಕೂತಾರೆ. ಏನಾದ್ರು ಮಾಡ್ಕೊಂಡ್ರವ ಗಂಡ ಹೆಂಡ್ತಿನ ಮಧ್ಯೆ ನಾವು ಬರಕಿಲ್ಲ, ಇವಾಗ ಸರಿ ಆಗಿದ್ದೀರಿ, ಒಬ್ರು ಕುಟೆ ಒಬ್ರು ನ್ಯಾಯ ಹೇಳ್ಬಿಟ್ರೆ ನಾವು ಇಷ್ಟು ಅನ್ಕೊಂಡ್ ಬಂದೀವಿ. ಹೊಟ್ಟಿಯಿಂದ ಬಂದವ. ಹ್ಞೂ ಅಲ್ಲಿಗೆ ಹೋಗಿದ್ನಲ್ಲ ಇವಳ ಮನೆಗೆ, ಚಿಕ್ಕಿ ಮನೆಗೆ ಹೋಗಿದ್ನಲ್ಲ ಹಂಗೆಯ ಬಂದೈತಾಗಿ ತಾಳು ಗಿರ್ಜಿನಟ್ಟಿಗಾರು ಹೋಗಿದ್ ಬರೋದು ಅಂದ್ಬಿಟ್ಟು ಹಂಗೆ ಬಂದಲ್ಲ, ನೀನು ನೋಡ್ರಿ ಇಲ್ಲಿದ್ದಿ ಅಂತ ಹೇಳಿದ್ಲು, ಅದಕ್ಕೆ ಬಂದೆ. ಅದು ಇದು ಹೇಳ್ತಾ ಕೂತಿದ್ರು, ಹಂಗೆ ಹಿಂಗೆ ಕಣವ ಹಂಗೆ ಕಣವ ಅಂತ. ಅವ ಏನಾರು ಮಾಡ್ಕೊಳ್ಳಿ ತಳ್ಕೊಳ್ಳುನ್ವೆ ಊಟ ಕೊಟ್ಟು ಬರ್ಬೇಕು ಅಂದ್ಬಿಟ್ಟು ಹಂಗೆ ಬಂದ್ಬಿಟ್ಟೆ. ಆಮೇಲೆ ಹೋಯ್ತೀನಿ ಸಂಜೆ ಮೇಲೆ. ಏ ಆಮೇಲೆ ಒಟ್ಕೊಂತ ಕೂತಿದ್ದ ರವಿ, ಇಕ್ ಕೊಡ್ತಿದ್ಲು, ನೀವು ಉಣ್ಣಿ ಅಂದ್ಬಿಟ್ಟು ಹಂಗೆ ಬಂದೆ ಕತೆ.
ನೀನಂತೂ ಸರಿ ಅದೊಳಕಂತಕಮ್ಮ, ಇತ್ತಗೂ ಹೇಳಕ್ಕಿಲ್ಲ ಅತ್ತಗೂ ಹೇಳಕ್ಕಿಲ್ಲ.
ನಾವು ಇರು ಜಾಕ್ಲಾಡ್ಕೊಂಡು ಸರಿ ಆಯ್ತಾರೆ ಕತೆ. ಇನ್ನು ನಾವು ಕೆಲಿ ನ್ಯಾಯ ಮಾಡೋಕ್ಕತ್ತದ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲವ. ಸರಿ ಎಲ್ಲ ನಿನ್ನ ಗಂಡನೇ ನೋಡಿಲ್ವ ಎಲ್ಲೋಯ್ತು? ಏ ಹೊಲ್ಕ್ ಹೋಗೋರೆ ಕಣವ.
ನಡಿಯಮ್ಮ, ಇಡ್ಲಿ ತಿನ್ನು ನಡಿ. ಅತ್ತೆ ಬಾ, ಅತ್ತೆ ಬಾ, ಒಂದು ಎರಡು ಇಡ್ಲಿ ತಿನ್ನು.
ಬೇಡ ಕಣ್ಕುಳ, ಇಡ್ಲಿನೂ ಬೇಡ ಏನು ಬಿಡಕತ್ತೆ. ಹಂಗೆ ಹೊಲ್ಕೋ ಓದಿದ್ದಿಲ್ಲ, ಬರಂಗಿದ್ರೆ ಬಾ, ಏನಾರು ಬಾಡುಗರು ಏನಾರು ಅಟ್ಟದ ಅಂದ್ಬಿಟ್ಟು ಕರೆಯಕ್ಕೆ ಬಂದ್ರೆ ನೀನು ನೋಡ್ರೆ ಹೋಗು ಹೋಗು ಅಂತ ಕೂತಿದ್ಯಲ್ಲ, ಬಂದಿದ್ರೆ ಆಯ್ತಿತ್ತಿಲ್ವ? ಹೆಂಗಾರು ಉಗಾದಿ ಹಬ್ಬ ಬೇರೆ ಇತ್ತು, ನಾ ಉಗಾದಿ ಮುಗಿಸ್ಕೊಂಡು ಆಮ್ಯಾಗ ಬರ್ಬೋದಾಗಿತ್ತು. ಕರೆದ್ರುವೆ ಏನು ಬರೋಕ್ಕೂ ಇಲ್ಲ ಏನೂ ಇಲ್ಲ.
ಏ, ಇಲ್ಲ ಕತ್ ಬಿಡತ್ತೆ, ಇಲ್ಲೇ ಆಮೇಲೆ ಬೇಕಾದ್ರೆ ಇನ್ನೊಂದು ದಿವಸ ಬರ್ತೀನಿ ಅಬ್ಕೆ ಬುಕ್ಕೆ ಬಿಡು. ಸುಮ್ಮನೆ ಹಿಂಗೆ ಬಾಡ್ಗೆಡ್ಡೆಲ್ಲ ಹಾಕಿ ಏನು ಬೇಡಕತ್ತೆ.
ಅಯ್ಯೋ ನಿನಗೆ ಕೊಬ್ಬು ಜಾಸ್ತಿ ಕತೆ ಬರೋಕ್ಕಿಲ್ಲ, ನೀನು ತಲೆಗೆಲ್ಲ ಕೆಡಿಸ್ಕೊಬೇಡ, ಹೋಗು ಹಟ್ಕೊಂಡು ಏನೋ ತಿನ್ನು ಹೋಗು ನೀನು. ಇವನ್ ಬೇರೆ ಕರಿ ಅಲ್ಲ, ನಿನ್ನ ರಮೇಶ ಮಹೇಶನು ಹಿಂಗೆ ಆಸೆ ಮಾಡಕ್ಕೆ ಬಂದಾರ ಅತ್ತೆ ಮೋದಿರು. ಇವನಿಗೆ ಕೊಬ್ಬು ಕತೆ ದುರಂಕಾರ, ನೀನು ಹೋಗು ಹೋಗ್ಬಿಟ್ಟು ಮಾಡ್ಕೊಂಡು ರವಿಗಿಕ್ಕು ಸೀತನಿಗಿಕ್ಕು ಕರ್ಕೋಗಿ ಮಾಲೂರ್ಗಿಕ್ಕು, ನೀನು ಬರೋಕಿಲ್ಲ ಕತೆ.
ಏ ಹಂಗಲ್ಲ ಕಣಮ್ಮ, ಸುಮ್ಮನೆ ಏನು ಮಾಡಕ್ಕೆ ತೊಂದರೆ ಆಯ್ತು ಬಿಡತ್ತೆ, ತಲೆ ಕೆಡ್ಸ್ಕೊಬೇಡ. ಇಲ್ಲಾಂದರೆ ಸಂಜೆ ಮೇಲೆ ಬರ್ತೀನಿ. ಹ್ಞೂ ಸಂಜೆ ಮೇಲೆ ಬಂದ್ಬಿಟ್ಟು ಆ ಥರ ಕಿತ್ತು ಬಂದ್ಬಿಡ್ತೀನಿ. ನಾನು ಹೊಲ್ಕೋಯ್ತೀನಿ. ಅಪ್ಪ ಒಂದೇ ಸಂಕಟ ಬೀಳ್ತಾ ಕೂತದ ಸರಿ ತಟ್ಕೊಂಡು.
ಎಂತ ಬಲ್ಕೋದಿ? ಓ ಡಾಕ್ಟ್ರು ಅಚ್ಚುಕಟ್ಟಾಗಿ ರೆಸ್ಟ್ ಮಾಡು ಅಂದವ್ರೆ ಕತೆ, ಸುಮ್ಮನೆ ಇರೋ ಹೊಟ್ಟಿಲಿ ಓದನಂತೆ ಹೋಯ್ತವ. ಎಲ್ಲೇನೋ ಏನು ಮಾಡಕ್ಕೋದಿ? ಅಲ್ಲಿ ಐಕಿಲ್ಲ ಅದು ಇದು ಅನ್ಕೊಂಡು ಬಿತ್ಕೊಳಕ ತಲೆಗೆಲೆ ಸುತ್ತ ಬಂದು ಏನು ಬೇಡ ಕತೆ. ನಿನ್ನೆ ಬೇಕಾದ್ರೆ ನಾನೇ ಹೋಗಿ ಹೊಸ ಗಿಸ ಮೇಯಿಸ್ಕೊಂಡು ನಾನು ಬರ್ತೀನಿ, ನೀನು ಒಂದು ಹದಿನೈದು ದಿವಸ ಒಂದು ತಿಂಗಳು ಗಂಟೆ ಇಟ್ಟಿದ್ದು ಬಿಡಪ್ಪ.
ಏ ಹುಷಾರಾಗ್ಯವನಿ ಕಣಮ್ಮ, ಏನು ತೊಂದರೆ ಇಲ್ಲ ಕತೆ. ನನಗೇನು ಇಲ್ಲ, ಅಟ್ಟಿಲೆ ಕೂತಿ ಕೂತಿ ಬೇಜಾರಾಗ್ಬಿಟ್ಟದೆ. ಹೋಗಿದ್ದು ಬರ್ತೀನಿ ಕ, ಸುಮ್ಮನಿರು. ಹತ್ತತ್ರ ಒಂದು ತಿಂಗಳೇ ಐತೇನೋ, ಏನೋ ಸ್ವಲ್ಪ ದಿವಸ ಕಳೆದ್ರೆ. ಹಾಂ ಆಗ್ಲಿದ್ದವ ಏನು ಆಸ್ಪತ್ರೆ ಹಟ್ಟಿ ಅಷ್ಟೇ. ಏನು ಸಾಕಾಗ್ಬಿಟ್ಟದೆ ನನಗೂ. ತಳು ಇಲ್ಲಾಂದ್ರೆ ಹೊಲ್ಕರುವೆ ಓಡಾಡ್ಕೊ ಬರ್ತೀನಿ ತಾಳು.
ಅಯ್ಯೋ ಏನು ಬೇಡಕತ್ತಿರು, ಇಲ್ಲೇ ಇತ್ಲು ಗಿತ್ಲು ಹೋಗು ಓಡಾಡ್ಕೊಂಡು ಇರು, ಹೊಲ್ತಕೇನು ಬೇಡಕತೆ ಕುಳ್ಳ ಬೇಡಕತ್ತಿರು. ಇನ್ನೊಂದು ಹದಿನೈದು ದಿವಸ ಆಗ್ಬಿಟ್ಲಿ ಓ ಸರಿ ಆಯ್ತದೆ. ಈಗಲೇ ಏನು ಮಾಡಕ್ಕೆ ಹೋದಿ, ಬೇಡಕ ಸುಮ್ಮನಿರು. ಅಲ್ಲ ನೀನು ನೋಡಿದ್ರೆ ಡಾಕ್ಟರ್ ಅಷ್ಟು ದಿವಸ ಹುಷಾರಾಗಬೇಕು ರೆಸ್ಟ್ ಮಾಡಬೇಕು ಅಂತ ಹೇಳವ್ರೆ, ನೀನು ಬೇರೆ ಏನು ಮಾಡಕ್ಕೆ ಹೋದಿ, ಏನು ಬೇಡಕ ಸುಮ್ಮನಿರು.
ಹ್ಞೂ ಬೇಕಾದ್ರೆ ಕೆಲಸ ಮಾಡೋದು ತಪ್ಪೋದ ಕಳಿಸ್ಬಿಡಕಲ್ಲ, ಬಟ್ಟಿಲೆ ಇರ್ಸ್ಕೊ. ಎಲ್ಲಿಗೆ ಹೋದಿರಿ? ಯಾವಾಗ ನೋಡಿದ್ರು ಅಲ್ಲಿ ಇಲ್ಲಿ ನಿಂತಿರ್ತಿದ್ದೀರಲ್ಲ. ಸಾಮಾನು ಏನೂ ಇಲ್ಲ ಕತೆ ಮನೆಗೆ, ಸಾಮಾನು ತಂದ್ಕೊಡಿ.
ಏ ಎಂತ ಸಾಮಾನು ತಂದು ಕೊಟ್ಟರು ಕಾಸಿಲ್ಲ ಕತೆ.
ಅಲ್ಲ ದಿನ ಕೆಲ್ಸಕ್ಕೆ ಹೋಯ್ತೀನಿ ಅಂತಿದ್ದೀರಿ,
ಏ ಕೆಲ್ಸಕ್ಕೆ ಹೋಗಿಲ್ಲ ಕತೆ, ಕಾಸಿಲ್ಲ.
ಕೆಲ್ಸಕ್ಕೆ ಹೋಗ್ದಾನೆ ಏನು ಮಾಡ್ತಿದ್ರಿ ನೀವು ಇಷ್ಟು ದಿವಸ? ಎಲ್ಲಿ ನಿಂತಿದ್ರಿ ಮತ್ತೆ ಕೆಲ್ಸಕ್ಕೆ ಹೋಯ್ತೀನಿ ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು? ಸುಮ್ಮನೆ ಮನೆ ಸಾಮಾನು ತಂದ್ಕೊಡಿ ನೀವು. ನಿಮ್ಮ ತಮ್ಮ ಕಾಲಂ ಕಿರಿಯವನು ಮೈಸೂರು ನೋಡಿ ಕಲ್ತ್ಕೊಳ್ಳಿ ನೀವು. ಹೋಗಿ ಎರಡು ದಿನ ಸಿಟಿ ಕರ್ಕೋಗಿ ಹೆಂಗೆ ನೆಮ್ಮದಿ ಜೀವನ ಸಾಗಿಸ್ತಾ ಇದ್ದಾನು ಅಲ್ಲ, ಹೆಂಗೆ ಸೋಕಿಯಾಗೆ ಹೆಂಗೆ ಹೆಡ್ತಿಗೆ ಆಸೆ ಹೆಂಗಿದಂಗೆಲ್ಲವ ಪಿಕ್ಚರ್ಗೆ ಹೋಗೋದಂತೆ, ಏನೇನು ಬೇಕು ಮಾಡ್ತಾ ತಿನ್ನೋದಂತೆ ಎಲ್ಲ ಅಂತೆ. ನಾನು ಏನು ಕೇಳ್ತಿದ್ರು ಮನೆ ಸಾಮಾನು ತಂದ್ಕೊಡಕ್ಕಾಯ್ತಿಲ್ವಾ? ದಿನ ಕೆಲ್ಸಕ್ಕೆ ಹೋಯ್ತೀನಿ ಅನ್ಕೊ ಹೋಯ್ತಿದ್ದೀರಿ, ಕೇಳಿದ್ರೆ ಕೆಲ್ಸಕ್ಕೆ ಹೋಯ್ತೀರಾ ಅಂತಿದ್ದೀರಿ, ಎಲ್ಲಂಗೆ ಸುತ್ತೀರಿ? ಇತ್ತೀಚೆಗೆ ನೀವು ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ನೀವು ಸುಮ್ ಸುಮ್ಮನೆ ನಿಮ್ಮ ಪಾಡಗ್ ನೀವು ಇರ್ತಾ ಇದ್ದೀರಿ. ಸುಮ್ಮನೆ ನೆಟ್ಗೆ ಸಾಮ್ಗೆ ಮತ್ತೆ ತಂದು ಕೊಟ್ಬಿಟ್ಟು ಇರೋದ್ ಕಲೀರಿ. ಇಲ್ಲ ನಾನಂತೂ ಅತ್ತೆಯವ್ರಿಗೆ ಹೇಳ್ಬಿಡ್ತೀನಿ ಅಷ್ಟೇ.
ಯಾರಿಗೆ ಎದುರಿಸ್ತಾ ಇದ್ದಿ ನೀನು? ಹಾಂ, ಯಾರಿಗೆ ಎದುರಿಸ್ತಾ ಇದ್ದಿ? ಸುಮ್ಮನೆ ಇರೋದು ಮಾಡು ನೀನು. ಸಿದ್ದರಾಮಯ್ಯ ದುಡ್ಡು ಬಂದಿಲ್ವಾ, ತಂದು ಮಾಡು.
ಅದೇ ಒಂದು ರೂಪಾಯಿ ಎರಡು ರೂಪಾಯಿ ನಾನು ಮಡಿಕೊಳಂಗಿಲ್ವಾ? ಇದೆಲ್ಲ ಗೊತ್ತಾಯ್ತದೆ ನಿಮಗೆ. ಮನೆಗೆ ಸಾಮಾನು ತಂದು ಕೊಡ್ಬೇಕು ಅನ್ನೋದು ಗೊತ್ತಾಯ್ಕಿಲ್ಲ. ಅದು ಬಂದಿಲ್ವಾ ಇದು ಬಂದಿಲ್ವಾ ಅನ್ಕೊಂಡು ಲೆಕ್ಕ ತೋರಿಸ್ತಿದ್ದೀರಿ. ಸಾಮಾನು ತಂದು ಕೊಡಿ, ಜಾಸ್ತಿ ನೀವು ಮಾತಾಡ್ಬೇಡಿ ಕತೆ. ಅಲ್ಲ ಒಂದು ಸಾಮಾನು ತಂದು ಕೊಡೋಕ್ಕಿಲ್ಲ ಏನೂ ಇಲ್ಲ. ಅಷ್ಟೊತ್ತಲ್ಲಿ ಹೋದ್ರೆ ಯಾವಾಗಲೂ ಬರ್ತಿದ್ದೀರಿ, ಒತ್ತೊತ್ತಿಗೆ ಮಾತ್ರ ಬಂದ್ಬಿಡ್ತಿದ್ದೀರಿ ಅಡುಗೆ ಐತೆ ಅಡುಗೆ ಐತೆ ಅಂತ. ಎದ್ರಲ್ಲಿ ತಂದು ಮಾಡನೆ ನಾನು? ಎದ್ರಲ್ಲಿ ಮಾಡನೆ? ಸುಮ್ಮನೆ ಇಲ್ಲಿ ಕ ಒಂದು ಬೆಳೆ ಕಾಳಿಲ್ಲ, ಅಕ್ಕಿ ಏನೋ ಅವೇ ಅವೇ ಅಕ್ಕಿ, ಅದು ಬಿಟ್ರೆ ಇನ್ನೇನಿದಾವು? ಏನು ಎಣ್ಣೆ ಉಪ್ಪು ಜೀರಿಗೆ ಏನೂ ಇಲ್ಲ ಕತೆ, ತಂದು ಕೊಡಿ. ಸ್ವಲ್ಪ ದಿವಸ ಸಿಲಿಂಡ್ರ್ ಖಾಲಿ ಆಯ್ತದೆ, ಅದಕ್ಕೆ ದುಡ್ಡು ಅದಕ್ಕೆ ಸಿಲಿಂಡ್ರ್ ತುಂಬಿಸ್ಕೊಡಿ. ನೀವು ನಿಮ್ಮ ಪಡಗ್ ನೀವು ನಿಂತ್ಕೊಬಿಟ್ರೆ ಅತ್ತಾಗಿತ್ತಾಗ ಹೋಯ್ತಿದ್ದೀರಿ, ನೀವೇನೋ ಅಲ್ಲಿ ಇಲ್ಲಿ ತಿನ್ಕೊತಿದ್ದೀರಿ, ನಾನೇನು ಮಾಡನೆ? ಹೊಸ್ಕೊಂಡು ಸಾಯಿ ನಾನು ಸಂಜೆ ಗಂಟವ ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ, ಸುಮ್ಮನೆ ಹೊಟ್ಟೆ ಉರ್ಸ್ತಾ ಕೂತಿರೋದು ನೋಡು. ಹೊಟ್ಟೆ ಉರ್ಸ್ತವೆ ಅದೇನಕ್ಕೆ ಹಂಗೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಿರೋ ನಮ್ಮನ್ನ. ಇರೋ ಗಂಟ ಸಾಯಿಸ್ಕೊಬಿಡಿ ನಮ್ಮನ್ನೆಲ್ಲವ. ದಿನ ಕೆಲ್ಸಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂತ ಹೋಗ್ಬಿಟ್ಟು ಒಂದು ಸಾಮಾನು ತಂದು ಕೊಡಕ್ಕಿಲ್ಲ, ಏನು ತಂದು ಕೊಡಕ್ಕಿಲ್ಲ. ಅಲ್ಲ ಒಂದು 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 ಎರಡು ದಿನದ್ದು ಒಂದು ಎರಡು ಸಾವಿರ ರೂಪಾಯಿ ಸಾಮಾನು ತಂದ್ರೆ ಸಾಕು. ಅದು ಬಿಟ್ಬಿಟ್ಟು ಕಾಸಿಲ್ಲ ಕಾಸಿಲ್ಲ ಏನಂತ ದರಿದ್ರ ಬಂದ್ಬಿಟ್ಟಿದ್ದದ. ದಿನವ ಕಾಸಿಲ್ಲ ಅಂತ ಹೇಳ್ತಿದ್ದೀರಲ್ಲ, ದಿನ ಕೆಲ್ಸಕ್ಕೆ ಹೋಯ್ತೀನಿ ಅನ್ಕೊ ಹೋಯ್ತಿದ್ದೀರಿ, ಕಾಸಿಲ್ಲ ಕಾಸಿಲ್ಲ ಅಂತಿದ್ದೀರಿ.
ನೀನು ಅದು ಇದು ಕೇಳಕ್ ಬರ್ಬೇಡ ನೀನು, ನಂಗೆ ತಲೆ ಕೆಡಿಸ್ಬೇಡ, ನಂಗೆ ಅಲೇ ತಲೆ ನೋಯ್ತದೆ, ಸುಮ್ ಬಿಟ್ಬಿಡು ನನ್ನ. ಒಂದ್ಗಳಿಗೆ ಅಟ್ಟಿನ ಮನೆ ಕಳದ ಅಂತ ಬಿಟ್ರೆ ಬಂದ್ರೂ ಬಿಡಕ್ಕಿಲ್ಲ ನನ್ನ. ನಿನ್ನಂಗೆ ಆಗ್ಬಿಟ್ರೆ ಅದೇ ಇಟ್ಟಿಗೆ ಬರೋಕ್ಕೂ ಮನ್ಸು ಬರಕಿಲ್ಲ.
ಹ್ಞೂ ನನ್ನಂಗಾದ್ರೆ ಎಟ್ಟಿಗೆ ಹೋಗ್ಬೇಕು ಮನ್ಸು ಬರಕಿಲ್ಲ. ಇನ್ನೇನು ಮಾಡಿರಿ? ನಿಮ್ಮನ್ನ ಬುಟ್ಟಂಗ್ ಬುಟ್ಟಂಗ್ ಬುಟ್ಕ ಕೂತೀವನಲ್ಲ ಇರೋರೇನವ ಅಲ್ಲ ಅವನಲ್ಲ ಅವನು. ನಡ್ರಿ ಆಸ್ಪತ್ರೆಗೆ ತೋರಿಸಿ. ಏಕ ಕಣೆ ಇಟ್ಲೆ ಐತಿಲ್ಲ ನನಗೆ, ಆಸ್ಪತ್ರೆಗೆ ತೋರಿಸಿ ನಡೀರಿ. ಇರೋರು ಅವ್ರು ಅವ್ರ ಕೈಲಿ ಇವ್ರ ಕೈಲೆಲ್ಲ ಅನ್ಸ್ಕೊಳ್ಳೋದಾಯ್ತು. ಸಾಲ ಮಾಡ್ಬಿಟ್ಟು ನೀವು ಹೆಂಗ್ ಬೊಯ್ತಾ ಕೂತವ್ರೆ. ಅದೇ ಮನೆ ಬರ ನನಗೆ ಸಿಕ್ತವ್ರ ಕೈಲೆಲ್ಲ ಬೈಕ್ ಬಂದಂಗೆ ಬೊಯ್ಸ್ಕೊಳಕ್ಕೆ. ನಡೀರಿ ಆಸ್ಪತ್ರೆಗೆ ತೋರಿಸಿ, ಏನು ಎತ್ತಾಗಿರ್ತದೆ ನೋಡ್ಕೊ ಬರಕಾಯ್ತದೆ.
ಏನಿಲ್ಲ ಆಸ್ಪತ್ರೆಗೆಲ್ಲ ತೋರಿಸಿ ತೋರಿಸಿ ಸಾಕಾಗದೆ, ಏನು ಐಕಿಲ್ಲ ಕತೆ, ನನಗೇನು ತೋರ್ಸ್ಕಿಸಕ್ಕೆ ಐಕಿಲ್ಲ, ಏನಾರು ಮಾಡ್ಕೊ.
ಅಲ್ಲ ಮಕ್ಕಳು ಬೇಡವಾ? ಅದೇ ಯಾಕೆ ಹಿಂಗೆ ಆಡ್ತಿದ್ದೀರಿ ನೀವು?
ಏ ಏನು ಮಾಡಕ್ಕೆ ಏನು ಮಾಡಕ್ಕಂತಕೋ, ಇಲ್ಲೇ ಐತೆ ಇಲ್ಲ ಮಕ್ಳು ಬೇಡ ಏನೋ ಬಿಡಕತ್ತೆ.
ಅಲ್ಲ ಇದು ಏನು ಹಿಂಗೆ ಮಾತಾಡ್ತಿದ್ದೀರಿ ನೀವು? ನಿನ್ಗೆ ನಿಮ್ಗೆ ಆಸೆ ಇಲ್ದಿರ್ಬೋದು, ನನಗೆ ಬೇಕು ಕತೆ. ನಡ್ರಿ ಆಸ್ಪತ್ರೆಗೆ ತೋರಿಸ್ಕೊಡಿ. ಭಾರಿ ಚೆನ್ನಾಗಿ ಆಡ್ತಾ ಇದ್ದೀರಿ ನೀವು ಒಳೆಯ.
ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಹೋಗಿ ತೋರ್ಸಕ್ಕಾಯ್ತದೆ, ನಡೀರಿ. ಸುಮ್ಮನೆ ಏನನ್ ಕೈಲಿ ಎಲ್ಲರ ಕೈಲಿ ನಾನು ಮಾತಾಡ್ಸ್ಕೊಳಕ್ಕಾಯ್ತಿಲ್ಲ. ಮದುವೆಗೆ ಇಷ್ಟು ವರ್ಷ ಆಯಿತು, ಒಂದು ಮಕ್ಕಳು ಇಲ್ಲ, ಏನೂ ಇಲ್ಲ. ಎಲ್ಲಿ ಗಂಟ ನಾನು ಒಬ್ಳೆ ಸಾಯೇನೆ? ನನಗೂ ಐಕ್ಳು ಮಕ್ಕಳು ಅಂತ ಬೇಡವಾ? ನಿನ್ನ ತಮ್ಮನಿಡ್ತೀಗ ಬಸ್ರಿ ಗೊತ್ತಾ? ಆ ಮಾಲ ಪೆದ್ದಿ ಅವಳು ಬಸ್ರಿ.
ಸುಮ್ಮನೆ ನನಗೆ ಏನೇನೋ ತಲೆ ತಿನ್ನಕ್ಕೆ ಬರ್ಬೇಡ, ಸುಮ್ಮನೆ ತೆಗಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.